ಹೆಬ್ಬಾಳ್ ಮೇಲ್ಸೇತುವೆ ಎಸ್ಟೀಮ್ ಮಾಲ್ ಹತ್ರದಿಂದ ಹೊಸೂರು ರಸ್ತೆಯ ಸಿಲ್ಕ್ ಬೋರ್ಡ್ ಜಂಕ್ಷನ್ ಮೇಲು ಸೇತುವೆಯವರೆಗೆ ಭೂಗತ ವಾಹನ ಸುರಂಗ underground vehicular tunnel in twin tube mode ಮಾರ್ಗವನ್ನು ಹನ್ನೆರಡು ಸಾವಿರದ ಆರುನೂರ ತೊಂಬತ್ತು ಕೋಟಿಗಳ ಅಂದಾಜು ವೆಚ್ಚದಲ್ಲಿ ನಿರ್ಮಿಸೋದಕ್ಕೆ ರಾಜ್ಯ ಸಚಿವ ಸಂಪುಟ ಇವತ್ತು ತಾತ್ವಿಕ ಅನುಮೋದನೆಯನ್ನು ನೀಡಿದೆ. ಬೃಹತ್ ಬೆಂಗಳೂರು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ನೂತನವಾಗಿ ಐವತ್ತೆರಡು ಇಂದಿರಾ ಕ್ಯಾಂಟೀನ್ಗಳನ್ನು ಸ್ಥಾಪನೆ ಮಾಡೋದಕ್ಕೆ.
ಯಾರು ಸರ್ ಇಂಪ್ಲಿಮೆಂಟ್ ಮಾಡೋ ಯಾವ ಏಜೆನ್ಸಿ ಸರ್ ಅದು?
ಯಾವುದು?
ಟನಲ್ ಟನಲ್ ಯಾವ L N T ಕೊಡ್ಬೇಕು ಅಂತ ಹೇಳಿದ್ರು.
ಇನ್ನೂ ಇಲ್ಲ ರೀ. No, no, no. No, agency Agency is not identified.
ಕರೀತಾರಪ್ಪ.
ನಾವು ಐವತ್ತೆರಡು ಬೆಂಗಳೂರು
ಏನಿಲ್ಲ, ಹೆಂಗ್ ಸರ್ ಅಪ್ರೂವ್ ಕೊಡ್ತೀರಾ? ಏಜೆನ್ಸಿ ಆಗಿಲ್ಲ, ಡಿ ಪಿ ಆರ್ ಆಗಿಲ್ಲ.
ಎಲ್ಲ ರೀ, ನೋಡ್ರಿ.
ಯಾವ್ದು approval?
No, no, Rachappa, administrative approval ಕೊಟ್ಟ ಮೇಲೆ ಡಿ ಪಿ ಆರ್ ಮಾಡಿಸೋದು, ಡಿ ಪಿ ಆರ್ ಆದಮೇಲೆ ಮತ್ತೆ ಟೆಕ್ನಿಕಲ್ ಕಮಿಟಿ ಹೋಗೋದು, ಆಮೇಲೆ ಟೆಂಡರ್ ಪ್ರಾಸೆಸ್ಸು, ಅದಾದಮೇಲೆ ಮತ್ತೆ ಕ್ಯಾಬಿನೆಟ್.